ನಮಸ್ಕಾರ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಪುತ್ತೂರಿನಲ್ಲಿ ಪ್ರಪ್ರಥಮ ಬಾರಿಗೆ ಮಾನ್ಸೂನ್ ರನ್ ಬಲೆ ಬಲಿಪುಗ ಮಿನಿ ಮ್ಯಾರಥಾನ್ ಜುಲೈ 6ನೇ ತಾರೀಕಿನಂದು ನಡೀಲಿಕ್ಕಿರುವಂಥದ್ದು. ಅಂತಾರಾಷ್ಟ್ರೀಯ ಮಟ್ಟದ ಟಚ್ ಅನ್ನು ಕೊಟ್ಟು ಈ ಬಾರಿಯ ಮಿನಿ ಮ್ಯಾರಥಾನ್ ಬಲೆ ಬಲಿಪುಗ ನಡೀಲಿಕ್ಕಿದೆ. ಪುತ್ತೂರಿನ ಜನ ಅಂತೂ ತುಂಬಾನೇ ಆಸಕ್ತರಾಗಿದ್ದಾರೆ. ಯಾವ ರೀತಿಯಾಗಿರುತ್ತೆ ಅನ್ನುವಂತಹ ಕುತೂಹಲದಲ್ಲಿ ಕೂಡ ಪುತ್ತೂರಿನ ಜನ ಇರುವಂಥದ್ದು. ಈ ಹಿಂದೆ ಪುತ್ತೂರು ಕ್ಲಬ್ 10 ಕಿಲೋಮೀಟರ್ಗೆ ಸೀಮಿತವಾಗಿ ಮಿನಿ ಮ್ಯಾರಥಾನ್ ಅನ್ನು ಆಯೋಜನೆ ಮಾಡಿ ಸಕ್ಸಸ್ ಆಗಿತ್ತು. ಇದೀಗ ಮತ್ತೆ ಪುತ್ತೂರು ಕ್ಲಬ್ನ ಸಹಕಾರದೊಂದಿಗೆ ಬಾಕ್ ಕಾರ್ಡ್ ಹಾಗೇನೆ ಬಿಂದು ಸಂಸ್ಥೆಯ ಪ್ರಾಯೋಜಕತ್ವದಲ್ಲಿ ಈ ಒಂದು ಮಿನಿ ಮ್ಯಾರಥಾನ್ ನಡೀಲಿಕ್ಕಿರುವಂಥದ್ದು. ಮಿನಿ ಮ್ಯಾರಥಾನ್ನಲ್ಲಿ ಭಾಗಿಯಾಗುವ ಪ್ರತಿಯೊಬ್ಬರನ್ನ ಕೂಡ ಮಾನಿಟರ್ ಮಾಡೋದಕ್ಕಾಗಿ ಈ ಬಾರಿ ಬಿಬ್ ಕಾರ್ಡ್ ಅನ್ನುವಂಥದ್ದನ್ನ ಕೂಡ ಅಳವಡಿಕೆ ಮಾಡ್ತಾ ಇರುವಂಥದ್ದು. ಇದೆಲ್ಲ ಪ್ರೋಸೆಸ್ ಯಾವ ರೀತಿಯಾಗಿ ನಡೆಯುತ್ತೆ, ಪುತ್ತೂರು ಕ್ಲಬ್ನಲ್ಲಿ ಬಲೆ ಬಲಿಪುಗ ಮಿನಿ ಮ್ಯಾರಥಾನ್ಗೆ ಯಾವ ರೀತಿಯಾಗಿ ಸಿದ್ಧತೆಗಳು ನಡೆದಿದೆ ಅನ್ನೋದನ್ನ ನೋಡ್ಕೊಂಡು ಬರೋಣ ಬನ್ನಿ. ಪುತ್ತೂರು ಮಾನ್ಸೂನ್ ರನ್ ಬಲೆ ಬಲಿಪುಗ 2025ಕ್ಕೆ ಸಕಲ ಸಿದ್ಧತೆಗಳು ನಡೆದಿರುವಂಥದ್ದು. ಹಾಗಾಗಿ ಕೊನೆಯ ಹಂತದ ತಯಾರಿಗಳು ಯಾವ ರೀತಿಯಾಗಿದೆ ಅನ್ನುವಂಥ ಕುತೂಹಲ ಪ್ರತಿಯೊಬ್ಬರಿಗೂ ಇರುವಂಥದ್ದು. ಪುತ್ತೂರಿನ ಜನ ಅಂತೂ ಕಾಯ್ತಾ ಇದ್ದಾರೆ, ಬಲೆ ಬಲಿಪುಗ ಮ್ಯಾರಥಾನ್ ಯಾವಾಗ ಪ್ರಾರಂಭ ಆಗುತ್ತೆ ಅನ್ನುವಂಥದ್ದು. ಇವಾಗ ದಿನಾಂಕ ಕೂಡ ನಿಗದಿಯಾಗಿರುವಂಥದ್ದು. ಕೊನೆ ಕ್ಷಣದ ತಯಾರಿ ಯಾವ ರೀತಿಯಾಗಿದೆ ಅನ್ನೋದನ್ನ ಕೇಳಬೇಕು. ಪುತ್ತೂರು ಕ್ಲಬ್ನ ವಿಶ್ವಾಸ್ ಶೆಣೈ ಸರ್ ಇದ್ದಾರೆ, ಬನ್ನಿ ಮಾತಾಡ್ಸೋಣ. ನಮಸ್ತೆ ಸರ್.
ನಮಸ್ಕಾರ.
ಪುತ್ತೂರಿನ ಜನ ಅಂತೂ ಕಾಯ್ತಾ ಇದ್ರು ಸರ್, ಬಲೆ ಬಲಿಪುಗ ಯಾವಾಗ ಪ್ರಾರಂಭ ಆಗುತ್ತೆ ಅಂತ.
ಹೌದು,
ಇವಾಗ ದಿನಾಂಕ ಕೂಡ ನಿಗದಿಯಾಗಿರುವಂಥದ್ದು.
ಹೌದು.
ಹಾಗಾಗಿ ಇಲ್ಲಿಂದ ಯಾವ ರೀತಿಯ ಪ್ರಾರಂಭಗಳು ಆಗುತ್ತೆ ಅಂತ ಇಲ್ಲಿಂದ ಎಕ್ಸ್ಪ್ಲೇನ್ ಮಾಡೋದಾದ್ರೆ ಸರ್.
ಈಗಾಗಲೇ ನೀವು ಹೇಳಿದಾಗೆ ಬಲೆ ಬಲಿಪುಗ ನಾವು ಕೂಡ ಬಹಳ ಒಂದು ಆತುರದಿಂದ ಕಾಯ್ತಾ ಇರುವಂಥ ಒಂದು ರನ್ ಇದು. ಪುತ್ತೂರಿನಲ್ಲಿ ಪ್ರಪ್ರಥಮ ಬಾರಿಗೆ ಒಂದು ಟೈಮ್ಡ್ ಹಾಫ್ ಮ್ಯಾರಥಾನ್ ರನ್. ಹಾಗಾಗಿ ಇದಕ್ಕೆ ಬಹಳಷ್ಟು ಏನು ನಾವು ಒಂದು ಪ್ರಿಪ್ರೇಷನ್ಸ್ ಹೇಳ್ತೀವಿ, ಅದು ಮಾಡಿಕೊಂಡು ಬಂದಿದ್ದೇವೆ. ಇದು ನಮ್ಮ ಇಡೀ ಒಂದು ಇದರಲ್ಲಿ ಒಂದು ಟೀಮ್ ಇದೆ, ಟೀಮ್ ವರ್ಕ್ ಅಂತಲೇ ಹೇಳ್ಬೋದು. ಈಗ ನೋಡ್ತಾ ಇರ್ಬೋದು ಇಲ್ಲಿ ರಿಜಿಸ್ಟ್ರೇಷನ್ ಕೌಂಟರ್. ಯಾಕಂದರೆ ಈ ಬಿಬ್ ಅನ್ನುವಂಥದ್ದು ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಈ ರೀತಿಯ ಒಂದು ಬಿಬ್ ನಾವು ಕೊಡಬೇಕಾಗ್ತದೆ. ಇದರ ಹಿಂದೆ ಒಂದು ಚಿಪ್ ಕೂಡ ಇರ್ತದೆ. ಈ ಚಿಪ್ಪನ್ನು ಹಾಕಿಕೊಂಡು ಓಡುವಾಗ ಅವರು ಯಾವ ಒಂದು ಆ ಪ್ಲ್ಯಾಟ್ಫಾರ್ಮ್ ಮೇಲೆ ಕಾಲಿಡ್ತಾರೋ ಅಲ್ಲಿಂದ ಅವರ ಟೈಮ್ ಸ್ಟಾರ್ಟ್ ಆಗ್ತದೆ.
ಹಾಗಾಗಿ ಈ ಬಿಬ್ಬನ್ನು ಕೊಡುವಂಥ ಒಂದು ಪ್ರಕ್ರಿಯೆಯನ್ನು, ಈ ಒಂದು ಪ್ರೋಸೆಸ್ಸನ್ನು ನಾವು ಇವತ್ತು ಮತ್ತು ನಾಳೆ ಇಲ್ಲಿ ಹಮ್ಮಿಕೊಂಡಿದ್ದೇವೆ. ಯಾಕಂದರೆ ನಾಳೆದ್ದು ಅಂದರೆ 6ನೇ ತಾರೀಕು ಆ ರನ್ ದಿನ ನಾವು ಬೆಳಿಗ್ಗೆ 5 ಗಂಟೆಗೆ ನಮ್ಮ ರನ್ನ ಎಲ್ಲ ತಯಾರಿಗಳು, ಸಿದ್ಧತೆಗಳನ್ನು ಮಾಡಿಕೊಂಡು 6 ಗಂಟೆಗೆ ಶಾರ್ಪ್ ನಾವು ಇಲ್ಲಿಂದ ನಮ್ಮ ಈ ರನ್ ಪ್ರಾರಂಭ ಆಗಲಿಕ್ಕಿದೆ. ಹಾಗಾಗಿ ಈ ಬಿಬ್ಬು ಕೊಡುವಂಥ ಪ್ರಕ್ರಿಯೆ, ಇದ್ರ ಜೊತೆ ಟೀ ಶರ್ಟ್ ಇರ್ಬೋದು, ಇಂಡೆಮ್ನಿಟಿ ಬಾಂಡ್ ಇರ್ಬೋದು, ಭಾಳಷ್ಟು ಬೇರೆ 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 ವಿಷಯಗಳಿದೆ. ಇದನ್ನೆಲ್ಲ ಕೊಡುವಂಥ ಒಂದು ಏನು ಪ್ರೋಸೆಸ್ ಇದೆ, ಇದನ್ನು ಇವತ್ತು ಮತ್ತು ನಾಳೆ 2 ದಿನಗಳ ಕಾಲ, ನಾಳೆ ಸಾಯಂಕಾಲ ಒಂದು 10 ಗಂಟೆ ತನಕ ನಾವು ಇದನ್ನು ಕೊಡಬೇಕಂತೇಳಿದ್ದೇವೆ. ಬಂದಂಥ ಎಲ್ಲ ಯಾರು ಪಾರ್ಟಿಸಿಪೆಂಟ್ಸ್ ಇದ್ದರೆ ಅವರು ಲೇಟ್ ಆದರೂ ತೊಂದರೆ ಇಲ್ಲ, ಇಲ್ಲಿ ಬಂದು ಇದನ್ನು ಪಡ್ಕೊಂಡು ನಾಡಿದ್ದು ದಿನ ಇಲ್ಲಿ ಬಂದು ಬರೇ ಒಂದು ಅವರು ಕೊಡುವಂಥ ಇಂಡೆಮ್ನಿಟಿ ಬಾಂಡ್ ಏನಿದೆ ಅದನ್ನು ಮಾತ್ರ ಹಂಚುವಂಥದ್ದು. ಅಂದರೆ ಇಲ್ಲಿ ಕೊಟ್ಟು ಅದರ ಒಂದು ಇಂಡೆಮ್ನಿಟಿ ಬಾಂಡ್, ಅದು ಒಂಥರ ಎಂಟ್ರಿ ಕಾರ್ಡ್ ಇದ್ದಾಗೆ, ಆ ಇಂಡೆಮ್ನಿಟಿ ಬಾಂಡನ್ನು ಇಲ್ಲಿ ಕೊಟ್ಟು ಇಲ್ಲಿ ರನ್ನಿಗೆ ಅವರು ನಿಲ್ಲುವಂಥದ್ದು. ಈ ರೀತಿಯ ಈ ಬಿಬ್ ಏನಿದೆ ಇದು 21Kಗೆ, ಇದು ನಾನೀಗ 2 ಇಂದ ಸ್ಟಾರ್ಟ್ ಆಗ್ತಾ ಇರೋದಂದರೆ 21Kಗೆ ಇರುವಂಥದ್ದು. ಹಾಗೆ 10Kಗೆ, 5Kಗೆ, 3Kಗೆ ಬೇರೆ ಬೇರೆ ಬಿಬ್ಬು ಇರ್ತದೆ. ಈ ಬಿಬ್ಬನ್ನು ಅವರು ಅವರ ಒಂದು ಆ ಟಿ ಶರ್ಟಿಗೆ ಅಂಟಿಸ್ಕೊಂಡು ಇಲ್ಲ ಪಿನ್ ಮಾಡಿಕೊಂಡು ಓಡುವಂಥ ಒಂದು ಪ್ರಕ್ರಿಯೆ. ಸೊ
ಇಲ್ಲಿವರೆಗೆ ಎಷ್ಟು ಜನ ನೋಂದಾಯಿಸಿಕೊಂಡಿದ್ದಾರೆ?
ಇಲ್ಲಿವರೆಗೆ ನಾವು ಅಂದರೆ ಆ್ಯಕ್ಚುಲಿ ನಾವು 30ನೇ ತಾರೀಕು ತನಕ ರಿಜಿಸ್ಟ್ರೇಷನ್ ಅಂತೇಳಿ ಇಟ್ಕೊಂಡಿದ್ದೆವು. ಆದರೆ ನಮ್ಮ ಇಲ್ಲಿಯ ಒಂದು ವ್ಯವಸ್ಥೆ ನಮಗೆ ಇದು ಫಸ್ಟ್ ಟೈಮ್ ಮಾಡೋದ್ರಿಂದ ನಮಗೆ ಅಷ್ಟೊಂದು ಅಂದರೆ ಈ ಒಂದು ಮಾಡಿ ನಮಗೆ ಅನುಭವ ಇಲ್ಲ. ಹಾಗಾಗಿ ನಾವು ಅಂತ ಮಾಡುವಾಗ ಸ್ವಲ್ಪ ಒಂದು ಅಂಜಿಕೆ ಇತ್ತು. ಹಾಗಾಗಿ ನಾವು 29ಗೆ ನಮ್ಮ ಇದನ್ನು ರಿಜಿಸ್ಟ್ರೇಷನ್ ಪ್ರೋಸೆಸನ್ನು ನಿಲ್ಲಿಸಿದ್ದೇವೆ. ಈಗಾಗಲೇ 950ಕ್ಕೂ ಮೀರಿ ನಮಗೆ ರಿಜಿಸ್ಟ್ರೇಷನ್ ಆಗಿದೆ. ಮತ್ತು ಒಂದು ಅಷ್ಟು ಅಂದರೆ ಸ್ಪಾಟ್ ರನ್ನರ್ಸ್ ಇರ್ತಾರೆ. ಈಗ ನಮ್ಮ ಪ್ರಾಯೋಜಕರಿರ್ಬೋದು, ಇಲ್ಲ ನಮಗೆ ಸಪೋರ್ಟ್ ಮಾಡಿದಂಥ ವ್ಯಕ್ತಿಗಳಿರ್ಬೋದು, ವಾಲಂಟಿಯರ್ಸ್ ಇರ್ಬೋದು, ಅವರೆಲ್ಲ ಒಂಥರ ಒಂದೊಂದಷ್ಟು ಜನ ನಮಗೆ ಇಲ್ಲಿ ತುಂಬ ಸಹಕಾರ ನೀಡಿದವರಿದ್ದಾರೆ. ವಿವೇಕಾನಂದ ಇಂಜಿನಿಯರಿಂಗ್ ಕಾಲೇಜ್ ಇರ್ಬೋದು, ವಿವೇಕಾನಂದ ಡಿಗ್ರಿ ಕಾಲೇಜ್ ಇರ್ಬೋದು, ಫಾರ್ಮಸಿ ಕಾಲೇಜ್ ಇರ್ಬೋದು, ಹಾಗೆಯೇ ಇನ್ನರ್ ವೀಲ್ ಕ್ಲಬ್ನವರು ಇರ್ಬೋದು, ಹಾಗೆ ಬೇರೆ ಬೇರೆ ಅಕ್ಷಯ ಕಾಲೇಜ್ನವರು, ಮತ್ತು ಸುದಾನ ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ನವರು, ಹೀಗೆ ಬೇರೆ ಬೇರೆ ಅವರು ನಮಗೆ ಈ ರೀತಿಯ ವಾಲಂಟಿಯರ್ ಒಂದು ದೃಷ್ಟಿಯಲ್ಲಿ ನಮಗೆ ತುಂಬ ಸಹಕಾರ ನೀಡ್ಕೊಂಡು ಬಂದಿದ್ದಾರೆ. ಅವರಿಗೆಲ್ಲ ಒಂದು ಓಡಲಿಕ್ಕೆ ಒಂದು ಸಣ್ಣ ಪುಟ್ಟ ಸಣ್ಣ ಅವಕಾಶ ಇರ್ಬೋದು ಅಲ್ಲಿ, ಅಂದರೆ ಈ ಫ್ರೀ ರನ್ ಇರ್ತದೆ 3Kಯಲ್ಲಿ, ಹಾಗಂತೇಳಿ ಅದು ರಿಜಿಸ್ಟರ್ಡ್ ಅಲ್ಲ. ಮತ್ತು ನಮ್ಮಲ್ಲಿ ಈಗ ಆಲ್ರೆಡಿ 950, ನಾನು ಹೇಳಿದಾಗೆ 950ಕ್ಕೂ ಮೀರಿ ನಮ್ಮ ರಿಜಿಸ್ಟ್ರೇಷನ್ಸ್ ಆಗಿದೆ. So it is going to be a ನಾವು ಇಮ್ಯಾಜಿನ್ ಮಾಡದೇ ಇರುವಂಥ ಒಂದು ರನ್ ಇದು. ಪುತ್ತೂರಿನ ಎಲ್ಲ ಒಂದು ನಮ್ಮ ನಾಗರಿಕರಲ್ಲಿ ನಾವು ಬೇಡೋದೇನೆಂದರೆ, ಈ ಬೆಳಗಿನ ಹೊತ್ತಲ್ಲಿ ಈ ರನ್ ನಡೀತದೆ, 6 ಗಂಟೆ ಪ್ರಾರಂಭ ಆಗ್ತದೆ. 21Kಗೆ 3.5 ಗಂಟೆ ಅವಕಾಶ, ಅಂದರೆ 3.5 ಗಂಟೆ is cut off time, ಅದರ ಒಳಗೆ ಎಲ್ಲ ಮುಗೀತದೆ. ಆದರೆ ಒಂದು 6 ಗಂಟೆಗೆ ಹೊರಟ್ರೆ ಅವ್ರು 9:30 10 ಗಂಟೆ ಒಳಗೆ ಮತ್ತೆ ಇಲ್ಲಿ ಪುತ್ತೂರು ಕ್ಲಬ್ಬಿಗೆ ಸೇರಬೇಕು. ಒಂದು ಯಾವುದೇ ಒಂದು ಕಾರಣಗಳಿಂದಲೂ ಎಷ್ಟು ಡಿಲೇ ಆದರೂ ಕೂಡ 9:30 10 ಗಂಟೆ ಒಳಗೆ ಇಲ್ಲಿ ಸೇರಬೇಕು. ಹಾಗೆ ಪುತ್ತೂರಿನ ನಾಗರಿಕರು ಆ ರನ್ ಯಾವಾಗ ನಡೀತದೆ, ಆ ರನ್ನ ಜೊತೆ ಅವರಿಗೆ ಒಂಥರ ಪ್ರೋತ್ಸಾಹ ಕೊಡೋದಿರ್ಬೋದು, ಅಲ್ಲಿ ನಿಂತು ಅವರಿಗೆ ಚಪ್ಪಾಳೆ ತಟ್ಟೋದಿರ್ಬೋದು. ಈಗ ನೀವು ಬೇರೆ ಬೇರೆ ರನ್ನಲ್ಲಿ ನೀವು ನೋಡ್ಲಿಕ್ಕೆ ಹೋದರೆ ನಾರ್ತಲ್ಲೆಲ್ಲ ಯಾವ ರೀತಿ ಅಂದರೆ ಅಲ್ಲಿ ಬಂದು ಆ ಚೆಂಡೆ ಆ ರೀತಿದು ಮತ್ತು ಡ್ಯಾನ್ಸಿಂಗ್ ಅದು ಏನೆಲ್ಲ ಭಾಳಷ್ಟು ಎಂಜಾಯ್ ಮಾಡ್ತಾರೆ ಜನರು. ಇಲ್ಲಿ ಆ ಒಂದು ಕಲ್ಚರ್ ಇನ್ನೂ ಕೂಡ ರನ್ನಿನ ಕಲ್ಚರ್ ಡೆವಲಪ್ ಆಗಿಲ್ಲ. ಹಾಗಾಗಿ ನಾವು ಪುತ್ತೂರಿನಲ್ಲಿ ಪ್ರಪ್ರಥಮ ಬಾರಿಗೆ ಇದನ್ನೊಂದು ಮಾಡುವ ಒಂದು ಉದ್ದೇಶ ಕೂಡ ಅಷ್ಟೇ. ಆದರೆ ಬಲೆ ಬಲಿಪುಕ್ಕು ಇವತ್ತು ಸ್ಟಾರ್ಟ್ ಆದ್ದಲ್ಲ. ಬಲೆ ಬಲಿಪು 2017ರಲ್ಲಿ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ದೀಪಕ್ ರೈ ಅವರ ಒಂದು ಬೇಬಿ ಇದು. ಇವರು ಏನಂದರೆ ಇವರು ಹೆಲ್ತ್ ಕಾನ್ಷಿಯಸ್, ಅವರು ಡಾಕ್ಟ್ರು, ಹೆಲ್ತ್ ಕಾನ್ಷಿಯಸ್ ಇರಲೇಬೇಕು. ನಮಗೋಸ್ಕರ, ನಮ್ಮ ಡೈರೆಕ್ಟರ್ಸ್ಗೋಸ್ಕರ, ನಮ್ಮ ಪುತ್ತೂರು ಕ್ಲಬ್ಬಿನ ಸದಸ್ಯರಿಗೋಸ್ಕರ ಇವರು ಪ್ರಥಮ ಬಾರಿಗೆ ಇದನ್ನು ಆಯೋಜಿಸಿದರು. ಅಲ್ಲಿ ಏನಂದರೆ ನಮ್ಮನ್ನೆಲ್ಲ ನಮಗೆ ಆಗದಿದ್ದರೂ ಓಡಿಸಿದ್ದಾರೆ, ನಾವೆಲ್ಲ ಓಡಿದ್ದೇವೆ. ಒಂದು ಸಣ್ಣ ಮಟ್ಟಿಗೆ, ತಕ್ಕ ಮಟ್ಟಿಗೆ ನಾವೆಲ್ಲ ಭಾಗವಹಿಸಿದ್ದೇವೆ ಅದರಲ್ಲಿ. ಹಾಗೆ 2017, 18, 19 3 ವರ್ಷ ನಾವು ಸತತವಾಗಿ ಮಾಡಿದ್ದೇವೆ ಇದನ್ನು. ಫಸ್ಟ್ ನಮ್ಮ ಮಾಡಬೇಕಿದ್ರೆ ಇದರ ನಮ್ಮ ಆಗಿನ ಒಂದು ಸ್ಪೋರ್ಟ್ಸ್ ಮಿನಿಸ್ಟರ್ ಆಗಿರ್ತಕ್ಕಂಥ ಅಭಯಚಂದ್ರ ಜೈನ್ ಅವರು ಇದನ್ನು ಉದ್ಘಾಟಿಸಿದರು. ಹಾಗಾಗಿ ಇದಕ್ಕೆ ಬಹಳಷ್ಟು ನಾವು ಒಂದು ಪ್ರಮೋಷನ್ ಆ ಟೈಮಲ್ಲಿ ಕೂಡ ಸಿಕ್ಕಿದೆ. ಮತ್ತೆ ಕೋವಿಡ್ ಬಂತು. ಕೋವಿಡ್ ನಂತರ ನಮಗೆ ಇದನ್ನು ಮತ್ತೆ ಮುಂದುವರಿಸಲಿಕ್ಕೆ ಆಗಲಿಲ್ಲ. ಮತ್ತೆ ಇದನ್ನು ಮುಂದುವರಿಸಬೇಕಿದ್ರೆ ನಮಗೆ ದೀಪಕ್ ರೈ ಅವರು ಮತ್ತೆ ಒಂದು ಪ್ರಯತ್ನ ಪಟ್ಟುಬಿಟ್ಟು ಬಾಬ್ ಕಾರ್ಡ್ ಇವರ ಒಂದು ಸಹಕಾರ ದೊಡ್ಡ ಇದು ನಮಗೆ ಸಾಧಾರಣ ಒಳ್ಳೆ ನಮ್ಮ ಮೇನ್ ಸ್ಪಾನ್ಸರ್ ಅವರೇ, ನಮ್ಮ ಟೈಟಲ್ ಸ್ಪಾನ್ಸರ್ ಅವರೇ. ಇವರ ಒಂದು ಸಹಕಾರ ಇಲ್ಲದಿದ್ದರೆ ನಮಗೆ ಇದು ಮಾಡಲಿಕ್ಕೆ ಸಾಧ್ಯವೇ ಇರ್ತಿರ್ಲಿಲ್ಲ. ಬಾಬ್ ಕಾರ್ಡ್, ಅದರ ನಂತರ ಬಿಂದು ಅವರು ನಮ್ಮ ಹೈಡ್ರೇಷನ್ ಪಾರ್ಟ್ನರ್. ಇಲ್ಲಿ ಏನು ನಾವು ನೀರು, ಜೀರಾ, ಏನು ನಿಮ್ಮ ಸಾಲ್ಟ್ ಸೋಡಾ ಇರ್ಬೋದು, ಏನು ನಾವು ಪಾನೀಯಗಳನ್ನು ವಿತರಿಸ್ತೇವೆ, ಇದೆಲ್ಲವನ್ನು ನಮ್ಮ ಬಿಂದು ಅವರು ಉಚಿತವಾಗಿ ಎಲ್ಲರಿಗೆ ಹಂಚಲಿಕ್ಕಿದ್ದಾರೆ. ಮತ್ತು ನಮ್ಮ ಇವರು ಬಾಟಾದವರು ಕೂಡ ನಮಗೆ ಸಹಕಾರ ನೀಡಿದ್ದಾರೆ. ಮತ್ತು ನಮ್ಮ ಭಾರತ್ ಅಗ್ರೋ ಅಂತೇಳಿದೆ, ಭಾರತ್ ಅಗ್ರೋ ಅವರು ಕೂಡ ನಮಗೆ ಈ ಕೋಸ್ ಏನು ಚಿಕನ್ ಇದೆಯಲ್ಲ ಅದರದ್ದು ಪೋಲ್ಟ್ರಿ ಮಾಡ್ತಾರೆ ಅವರು ಇದ್ದಾರೆ. ನಂತರ ನಮಗೆ ಶೇಟ್ ಎಲೆಕ್ಟ್ರಾನಿಕ್ಸ್ ಇವರು ಕೂಡ ನಮಗೆ ಸಹಕಾರ ನೀಡಿದ್ದಾರೆ. ಹಾಗೆ ಬಹಳಷ್ಟು ಜನ ನಮಗೆ ಈ ಒಂದು ಜೊತೆಗೂಡಿ ಮಾಡುವಂಥದ್ದು. ಅದರ ಜೊತೆ ನಮ್ಮ ಪುತ್ತೂರು ಕ್ಲಬ್ಬಿನ ಎಲ್ಲ ಸದಸ್ಯರು, ಬೋರ್ಡ್ ಮೆಂಬರ್ಸ್ ಇವರೆಲ್ಲ ನಮಗೆ ಸಹಕಾರ ನೀಡಿದ್ರಿಂದ ನಮಗೆ ಒಂದು ಈ ಹಂತಕ್ಕೆ ತಲುಪಲಿಕ್ಕೆ ಆಗಿದೆ. ಸೊ ನಾನೀಗ ಹೇಳ್ತಾ ಇದ್ದೆ, ಇಲ್ಲಿ ಬಂದು ಅವರು ಬಂದು ಫಸ್ಟಿಗೆ ರಿಜಿಸ್ಟ್ರೇಷನ್ ಮಾಡ್ತಾರೆ. ರಿಜಿಸ್ಟ್ರೇಷನಲ್ಲಿ ಅವರ ಹೆಸರನ್ನು ನೋಡ್ತಾರೆ. ಹೆಸರನ್ನು ನೋಡಿದ ತಕ್ಷಣ ಇಲ್ಲಿ ಅವ್ರು ಹೇಳ್ತಾರೆ, ನಿಮ್ಮದು 21K ಇರ್ಬೋದು, 10K ಇರ್ಬೋದು, 5K ಇರ್ಬೋದು ಅಂತೇಳಿ ಹೇಳ್ತಾರೆ. ಈ 21K ಅಂತ ಹೇಳಿದ ಕೂಡಲೇ ಅವರು ಇಲ್ಲಿ ಫಸ್ಟ್ ಕೌಂಟರಲ್ಲಿ ಇಲ್ಲಿ ಹುಡುಗಿ ಕೂತ್ಕೊಂಡಿದ್ದಾಳೆ, ಅಲ್ಲಿ ಹೋಗಿ ಅವರು 21K ಅನ್ನು ಚೆಕ್ ಮಾಡ್ತಾರೆ. ಚೆಕ್ ಮಾಡಿಬಿಟ್ಟು ಇಲ್ಲಿಂದ ಅವರ ಹೆಸರಿದ್ದರೆ ಅವರಿಗೆ ಈ ರೀತಿಯ ಒಂದು ಬಿಬ್ಬನ್ನು ನಾವಿಲ್ಲಿ ಕೊಡ್ತೇವೆ. ಬಿಬ್ಬನ್ನು ಪಡೆದ ತಕ್ಷಣ ಅಲ್ಲಿ ಅವರ ಹೆಸರಿನ ಎದುರಿಗೆ ಅವ್ರು ಮೊದಲೇ ಅವರು ರಿಜಿಸ್ಟರ್ ಮಾಡಿರ್ತಾರೆ. ಅವರ ಟಿ ಶರ್ಟ್ ಸೈಜ್ ಏನಿದೆ ಅದನ್ನೆಲ್ಲ ನಾವು ಇಲ್ಲಿಂದ ಹಿಂದ್ಗಡೆಯಿಂದ ನಾನು ತೋರಿಸ್ತೇನೆ ನಿಮಗೆ. ಆ ವ್ಯವಸ್ಥೆಯಿಂದ ನಾವು ಕೊಡ್ತೇವೆ. ಈಗ ಇಲ್ಲಿ ನಾವು 10K, ಅಲ್ಲಿ 5K ಮತ್ತು 3K, ಈ 3 ಕೌಂಟರ್ಸ್ ಕೂಡ ಇಲ್ಲಿರ್ತದೆ. ಅದರ ನಂತರ ಈ ಒಂದು ಇಂಡೆಮ್ನಿಟಿ ಬಾಂಡ್ ಏನಿದೆ, ಇದೊಂದು ಇಂಡೆಮ್ನಿಟಿ ಬಾಂಡನ್ನು ನಾವು ಇದರ ಜೊತೆ ನಾವು ಕೊಡ್ತಾ ಇದ್ದೇವೆ. ಈ ಇಂಡೆಮ್ನಿಟಿ ಬಾಂಡ್ ಯಾಕಂದರೆ ಅವರು ಅವರ ಸ್ವ ಇಚ್ಛೆಯಿಂದ, ಸ್ವಂತ ಇಂಟ್ರೆಸ್ಟಿಂದ ಓಡ್ತಾ ಇದ್ದಾರೆ ಅಂತೇಳಿ. ಯಾವುದೇ ಒಂದು ಕಾರಣಕ್ಕೆ ಅವ್ರಿಗೆ ಏನಾದರೂ ಒಂದು ಸಮಸ್ಯೆಗಳಿದ್ದರೆ ನಾಳೆ ಅದು ನಮ್ಮ ಮೇಲೆ ಬರಬಾರ್ದು, ಆ ಒಂದು ಕಾರಣಕ್ಕೋಸ್ಕರ ಇಂಡೆಮ್ನಿಟಿ ಬಾಂಡನ್ನು ತಗೊಳ್ತೇವೆ. ಈ ಇಂಡೆಮ್ನಿಟಿ ಬಾಂಡಲ್ಲಿ ನಾವು ಬಿಬ್ ನಂಬರ್ ಬರೆದು ಕೊಡ್ತೇವೆ. This will be their entry ticket. ಈ ಎಂಟ್ರಿ ಟಿಕೆಟನ್ನು ನಾವು ಇವತ್ತು ಕೊಟ್ಟರು ಅಲ್ಲಿ ನಾವು ಮತ್ತೆ ವಾಪಸ್ ಪಡ್ಕೊಳ್ತೇವೆ. ಆ ಪಡ್ಕೊಂಡು ಅವರಿಗೆ ಓಡಲಿಕ್ಕೆ ಅವಕಾಶ ಮಾಡಿಕೊಡ್ತೇವೆ. ಇಲ್ಲಿ ಇದೆಲ್ಲ ಬಿಬ್ಬುಗಳನ್ನು ನೀವು ನೋಡಿದಿರಾಯಿತು. ಮತ್ತು ಹಿಂದ್ಗಡೆ ನಾವು ಇಲ್ಲಿ ನೀವು ನೋಡ್ತೀರಾ, ನಮ್ಮ ಬಿಂದು ಅವರು ಸ್ಪಾನ್ಸರ್ ಮಾಡಿರ್ತಕ್ಕಂಥ ಅವರ ಏನು ಚಿಪ್ಸ್, ಸ್ನ್ಯಾಕ್ಸ್ ಮತ್ತು ಸಾಲ್ಟ್ ಸೋಡಾ, ಜೀರಾ ಸೋಡಾ, ನೀರು, ಇದೆಲ್ಲ ವ್ಯವಸ್ಥೆಗಳೆಲ್ಲ ಇದೆ. ಇನ್ನು ಇದನ್ನು ಡಿಸ್ಟ್ರಿಬ್ಯೂಷನ್ ಕೂಡ ನಾವು ಇದು ಅಲಾಂಗ್ the run ಅಂದರೆ ಅಲ್ಲಿ ಹೋಗಿ ನಮ್ಮದು 10 ಹೈಡ್ರೇಷನ್ ಪಾಯಿಂಟ್ಸ್ ಇರ್ತದೆ. ಈ ಹೈಡ್ರೇಷನ್ ಪಾಯಿಂಟ್ಸ್ಗಳನ್ನು ಮ್ಯಾನೇಜ್ ಮಾಡುವಂಥದ್ದು ಎಲ್ಲ ವಾಲಂಟಿಯರ್ಸ್ಗಳು ಮ್ಯಾನೇಜ್ ಮಾಡ್ತಾರೆ. ಜೊತೆಗೆ ನಾನು ಒಂದು ಬಹಳ ಒಂದು ಮುಖ್ಯವಾದ ಒಂದು ವಿಷಯ ಹೇಳಲಿಕ್ಕೆ ಮರ್ತೆ, ಪಿಡಿಗಳು ಬಹಳಷ್ಟು ಒಂದು ಸಾಧಾರಣ ಒಂದು 30-35 ಜನ ಪಿಡಿಗಳು, ಎಲಿಯಾಸ್ ಪಿಂಟೋ ಅಂತ ಹೇಳಿದ್ದಾರೆ ಅವರ ಒಂದು ನೇತೃತ್ವದಲ್ಲಿ, ಮತ್ತು ಬಾಲಚಂದ್ರ ಅವರು, ಮತ್ತು ನಮ್ಮ ಪ್ರಕಾಶ್ ಅವರು, ಹಾಗೆ ಬಹಳಷ್ಟು ಜನ ಪಿಡಿಗಳು ನಮ್ಮ ಜೊತೆ ಸೇರಿ ಈ ಒಂದು ನಾವು ಬಿಬ್ಬೆಯನ್ನು ಕೊಡ್ತಾ ಇದ್ದೇವೆ. ಇದು ಟೈಮ್ಡ್ ಇದ್ದರೆ ಇನ್ನೊಂದು ಮ್ಯಾನ್ಯುಯಲಿ ಕೂಡ ಅದನ್ನು ಚೆಕಿಂಗ್ ಅವರು ಮಾಡ್ತಾರೆ. ಹಾಗಾಗಿ ನಾವು ಪ್ರತಿಯೊಂದು ಈ 3 ಪಾಯಿಂಟ್ಸ್ ಇದೆ. 3Kಗೆ ನಾವು ಇಲ್ಲಿ ನಮ್ಮ ಕ್ಯಾಂಪ್ಕೋದ ಹತ್ರ ತಿರುಗುತ್ತದೆ. 3K ಅಂದರೆ 3 ಕಿಲೋಮೀಟರ್ ರನ್ನನ್ನು ಕ್ಯಾಂಪ್ಕೋದ ಹತ್ರ ತಿರುಗಿದರೆ, 5 ಕಿಲೋಮೀಟರ್ ಪಾಯಿಂಟ್ ಇರುವುದು ನಮ್ಮ ಈಗ ಹೊಸದಾಗಿ ಓಪನ್ ಆಗಿರೋ ವಿಶಾಲ್ ಸೂಪರ್ ಮಾರ್ಕೆಟ್ ಇದೆಯಲ್ಲ ಅಲ್ಲಿ ತಿರುಗುತ್ತದೆ. ಮತ್ತೆ ಇರುವಂಥದ್ದು 10K ಅದು, ಮತ್ತೆ ಇನ್ನು ಲಾಸ್ಟ್ ಇರೋದು 21K. So ಹೀಗೆ 4 ಪಾಯಿಂಟ್ಸ್ ಇರ್ತದೆ. ಇಲ್ಲಿ ಟೀ ಶರ್ಟ್ಸ್ಗಳೆಲ್ಲ ಬಂದಿದೆ. ಟೀ ಶರ್ಟ್ಸ್ಗಳು ಸಾರ್ಟ್ ಆಗ್ತದೆ. ಟೀ ಶರ್ಟ್ಸ್ ಪ್ರತಿಯೊಬ್ಬರಿಗೆ ಒಂದೊಂದು ಅವರ ಸೈಜ್ನ ರೀತಿ ಏನು ಕೊಟ್ಟಿದ್ದಾರೆ ಆ ಪ್ರಕಾರ ಅವರಿಗೆ ಟೀ ಶರ್ಟ್ಸನ್ನು ವಿತರಣೆ, ಇದನ್ನೆಲ್ಲ ಇವತ್ತು ಮತ್ತು ನಾಳೆ ಮಾಡುವಂಥ ಒಂದು ಪ್ರಕ್ರಿಯೆಯನ್ನು ಮಾಡ್ತಾ ಇದ್ದೇವೆ. ನೀವು ನೋಡ್ಬೋದು ಈ ಥರ ಇದು ಓಡುವವರಿಗೆ ಕೊಡುವಂಥ ನಾವು ಟೀ ಶರ್ಟ್. ಇದರಲ್ಲಿ ನಮ್ಮ ಸ್ಪಾನ್ಸರರ್ಸ್ ಏನಿದ್ದಾರೆ ಅವರ ಬಗ್ಗೆ ಎಲ್ಲ ಒಂದು ಏನು ಮಾಹಿತಿಯನ್ನು ನೀಡುವಂಥ ಒಂದು ಕೆಲಸವನ್ನು ಕೂಡ ಮಾಡಿದ್ದೇವೆ. ಅದೇ ರೀತಿ ನೀಲಿ ಬ್ಲೂ ಕಲರಲ್ಲಿ ಏನು ಟೀ ಶರ್ಟ್ಸ್ ಇದೆ, ಅದನ್ನು ನಾವು ನಮ್ಮ ವಾಲಂಟಿಯರ್ಸಿಗೆ ನಾವು ನೀಡಲಿಕ್ಕಿದ್ದೇವೆ. ನಮ್ಮ ಬೋರ್ಡ್ ಮೆಂಬರ್ಸ್ ಭಾಳಷ್ಟು ಜನ ಇಲ್ಲಿದ್ದಾರೆ, ಸಕ್ರಿಯವಾಗಿ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಬೋರ್ಡ್ನ ಫ್ಯಾಮಿಲಿ ಮೆಂಬರ್ಸ್ ಕೂಡ ಭಾಗವಹಿಸ್ತಾ ಇದ್ದಾರೆ. ಇದಲ್ಲದೆ ನಾಳೆ ದಿನ ನಾನು ಹೇಳಿದೆಲ್ಲ ನಿಮಗೆ ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ನ ಭಾಳ ಒಂದು ದೊಡ್ಡ ಸಂಖ್ಯೆಯಲ್ಲಿ ಇಲ್ಲಿ ಬಂದು ಅವರೆಲ್ಲ ನಮಗೆ ಸಹಕರಿಸಲಿಕ್ಕಿದ್ದಾರೆ. ಇವತ್ತು ಇದು ಮೊದಲನೇ ದಿನ, ನಮಗೆ ಗೊತ್ತು ಅಂದರೆ ಒಂಥರ ಅಷ್ಟು ಜನ ಬರುವುದಿಲ್ಲ ಶುಕ್ರವಾರ ದಿನ. ಶನಿವಾರ ದಿನ ನಾಳೆ ಖಂಡಿತವಾಗಿ ನಮ್ಮದು 11-10 ಗಂಟೆ ರಾತ್ರಿ ತನಕ ಈ ಒಂದು ಏನು ಪ್ರಕ್ರಿಯೆ ಏನಿದೆ, ಪ್ರೋಸೆಸ್ ಏನಿದೆ ನಡೀಲಿಕ್ಕೆ ಇದೆ. ಯಾಕಂದರೆ ನಾವು ಆದಷ್ಟು ಮಟ್ಟಿಗೆ ನಾವು ಏನು ಹೇಳೋದಂದರೆ ಇದನ್ನೆಲ್ಲ ನಾವು ನಾಳೆ ಮುಗಿಸಿ ನಾಡ್ದು ಬೆಳಿಗ್ಗೆ ಬರುವಾಗ ಓಡಲಿಕ್ಕೆ ಬರಬೇಕು. ಯಾರು ಮತ್ತೆ ಇನ್ನು ಯಾವುದೇ ಒಂದು ಪ್ರಕ್ರಿಯೆ ಬಾಕಿ ಇರಬಾರ್ದು ಅಂತೇಳಿ ಆ ಉದ್ದೇಶದಿಂದ ಇವತ್ತು ನಾಳೆ ಈ ಒಂದು ಏನು ಅವರಿಗೆ ವ್ಯವಸ್ಥೆಯನ್ನು ಮಾಡಿ ಕಲ್ಪಿಸಿದ್ದೇವೆ.
ಪುತ್ತೂರಿನ ಜನರ ಕುತೂಹಲಕ್ಕೆ ಇದೇ ತಿಂಗಳ 6ನೇ ತಾರೀಕಿಗೆ ಫುಲ್ ಸ್ಟಾಪ್ ಬೀಳ್ತಾ ಇದೆ ಸರ್. ಹಾಗಾಗಿ ಸಕ್ಸಸ್ ಆಗಿ ನಡೀಲಿ, ನಾವು ಕೂಡ ಕಾಯ್ತಾ ಇದ್ದೀವಿ ಯಾವ ರೀತಿಯಾಗಿ ನಡೆಯುತ್ತೆ ಅನ್ನುವಂಥದ್ದು. ಸಕ್ಸಸ್ ಆಗಿ ನಡೀಲಿ ಅಂತ ನಾವು ಕೂಡ ಆಶಿಸ್ತೀವಿ sir. Thank you, thank you so much.
Thank you so much.
Mini ಮ್ಯಾರಥಾನ್ನ ಹಿಂದೆ ಶ್ರಮ ಪಟ್ಟು ದುಡಿತಾ ಇರುವಂಥವ್ರು ಒಂದಿಷ್ಟು ಸ್ವಯಂ ಸೇವಕರಾದರೆ, ಇದರ ಹಿಂದೆ ಶಕ್ತಿಯಾಗಿ ನಿಂತಿರೋದು ಅಂತ ಹೇಳಿದ್ರೆ ಪುತ್ತೂರು ಕ್ಲಬ್ನ ಪ್ರತಿಯೊಬ್ಬ ಮೆಂಬರ್ ಕೂಡ. ಇವಾಗ ನಮ್ಮ ಜೊತೆ ಮೆಂಬರ್ಸ್ಗಳಿದ್ದಾರೆ. ರೂಪೇಶ್ ಶೆಟ್ಟಿ ಸರ್, ನೀವು ಹೇಳಬೇಕು, ಯಾಕಂತ ಹೇಳಿದ್ರೆ ಮಿನಿ ಮ್ಯಾರಥಾನ್ ಪುತ್ತೂರಿನ ಜನ ಕಾಯ್ತಾ ಇದ್ದಾರೆ, ಅದರ ಜೊತೆಗೇನೆ ಹತ್ತೂರಿನ ಜನ ಕಾಯ್ತಾ ಇದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ನಮಸ್ತೆ.
ಡೇಟ್ ಫಿಕ್ಸ್ ಆದ ನಂತರ ನಮಗೇನೆ ತುಂಬಾ ಕಾಲ್ ಬಂದಿದೆ, ನಮಗೆ ಸ್ವಲ್ಪ ಡೀಟೇಲ್ಸ್ ಬೇಕಿತ್ತು ಅಂತ.
ಹೌದು,
ಹಾಗಾಗಿ ಇವಾಗ ನೀವು ಬಿಬ್ ಕಲೆಕ್ಟ್ ಬಗ್ಗೆ ಹೇಳೋದಾದ್ರೆ ಸರ್, ಯಾವ ರೀತಿಯಾಗಿ ಪ್ರೊಸೆಸ್ ಇರುತ್ತೆ?
ಅದೇ ಬಿಬ್ ಕಲೆಕ್ಷನ್ ಅಂತ ಹೇಳಿದರೆ ನಾವೀಗ ಫಸ್ಟಿಗೆ ಚಿಪ್ಪನ್ನು ನಾವು ಅದರಲ್ಲಿ ಆ್ಯಡ್ ಮಾಡಿದ್ದೇವೆ, ಇಲೆಕ್ಟ್ರಾನಿಕ್ ಚಿಪ್. ಸೊ ಇದು ಅಡ್ವಾನ್ಸ್ಡ್ ಇದು ಆ್ಯಕ್ಚುಲಿ. ಇದು ದೊಡ್ಡ ದೊಡ್ಡ ಮ್ಯಾರಥಾನ್ನಲ್ಲಿ, ಇಂಟರ್ನ್ಯಾಷನಲ್ ಲೆವೆಲ್ನಲ್ಲಿ ಮಾತ್ರ ಇಂಥದ್ದು ಸಿಸ್ಟಮ್ ಇರುವಂಥದ್ದು. ಇದಂದರೆ ನಿಮಗೆ ಆ್ಯಕ್ಯುರೇಟಾಗಿ ಟೈಮ್ ಸಿಗ್ತದೆ. ಯಾಕಂದರೆ ಈಗ ಮ್ಯಾರಥಾನ್ ನಡೀತಾ ಇರಬೇಕಾದ್ರೆ ಏನು ನೀವು ನೋಡಿರ್ಬೋದು, ಮುಂದೆ ಇದ್ದವನಿಗೆ ಅಡ್ವಾಂಟೇಜ್, ಯಾಕಂದರೆ ಅವ್ನು ಬೇಗ ಹೋಗ್ತಾನೆ. ಹಿಂದೆ ಇದ್ದವನಿಗೆ ಅವನಿಗೆ ಸ್ವಲ್ಪ ಲೇಟಾಗಿ ಹೋಗ್ತಾನೆ, ಅವನಿಗೆ ಡಿಸ್ಅಡ್ವಾಂಟೇಜ್. ಇದರಲ್ಲಿ ಆ ಥರದ್ದೇನಿಲ್ಲ. ಯಾಕಂತ ಹೇಳಿದರೆ ಅವ ಎಲ್ಲಿ ನಿಮ್ಮ ಸ್ಟಾರ್ಟಿಂಗ್ ಪಾಯಿಂಟನ್ನು ಸ್ಟಾರ್ಟ್ ಮಾಡ್ತಾನೆ, ಅಲ್ಲಿಂದ ನೀವು ಅವನ ಟೈಮಿಂಗ್ಸ್ ರೀಡ್ ಆಗ್ತದೆ. ಸೊ ಅದೊಂದು. ಮತ್ತು ನಾವು ಅವರಿಗೆ ಬಿಬ್ ಕಲೆಕ್ಷನ್ ಅಂತ ಹೇಳಿದರೆ, ಈಗ ನಾವು ಅವರಿಗೆ ಡೆಡ್ಲೈನ್ ಇಟ್ಟಿದ್ದೇವೆ. ಅಂದರೆ ನಾವು ಸಂಡೇ ದಿವಸ ಇವೆಂಟ್ ಇದ್ದರೂ ಸಹ ಸಂಡೇ ನಾವು ಬೆಳಿಗ್ಗೆ ಕೊಡೋದಿಲ್ಲ. ಸೊ ಸ್ಯಾಟರ್ಡೇ ನೈಟ್ 9 ಗಂಟೆ ತನಕ ನಾವು ಬಿಬ್ ಇದು ಕಲೆಕ್ಷನ್ ಸೆಂಟರ್ ಓಪನ್ ಮಾಡಿಟ್ಟಿದ್ದೇವೆ. ಸೊ ಅವರಿಗೆ ಅವರ ಸೈಜಿದ್ದು ಟೀ ಶರ್ಟ್ ಮತ್ತು ಒಂದಿದು ಇಲೆಕ್ಟ್ರಾನಿಕ್ ಬಿಬ್, ಮತ್ತು ಬಿಂದು ಅವರು ನಮಗೆ ಅದಕ್ಕೆ ಸ್ಪಾನ್ಸರ್ ಕೊಟ್ಟಿದ್ದಾರೆ, ಜೀರದ್ದು ಒಂದು ಬಾಟಲ್ ಮತ್ತು ಸ್ನ್ಯಾಕ್ಸ್ ಇದೆ 2 ಪ್ಯಾಕೆಟ್, ಇಷ್ಟನ್ನು ನಾವು ಅವರಿಗೆ ಕೊಡ್ತಾ ಇದ್ದೇವೆ. ಬೆಳಿಗ್ಗೆ ಮತ್ತು 6 ಗಂಟೆಗೆ ನಮ್ಮದು ಕರೆಕ್ಟ್ ಟೈಮಿಗೆ 21K run start ಆಗ್ತದೆ. 6:15ಕ್ಕೆ 10K run start ಆಗ್ತದೆ, ಮತ್ತು 6:30ಗೆ 5K run ಆಗ್ತದೆ, ಮತ್ತು ಅದರ ನಂತರ ಫನ್ ರನ್ 3K start ಆಗುವಂಥದ್ದು.
ರೂಟ್ ಮ್ಯಾಪ್ ಬಗ್ಗೆ ಹೇಳುವ.
ರೂಟ್ ಮ್ಯಾಪ್ ಅಂತ ಹೇಳಿದರೆ ಈಗ ಅದನ್ನೆಲ್ಲ ಸೆಟ್ ಮಾಡಲಿಕ್ಕೆಲ್ಲ ನಮ್ಮಲ್ಲಿ ಯಾರು ವೇಣುಗೋಪಾಲ್ ಅಂತೇಳಿ ನಮ್ಮ ವೇಣು ಕೆದ್ಲಾಯ ಇದ್ದಾರೆ ಅವರು, ಮತ್ತು ಇವರು ಅನಿಲ್ ಮುಂಡೋಡಿ, ಇವರು ತುಂಬ ಅದರಲ್ಲಿ ಎಲ್ಲ ನಾವು ನೋಡಿಕೊಂಡೆಲ್ಲ ನಾವು ಸೆಟ್ ಮಾಡಿದ್ದು ಅದನ್ನೆಲ್ಲ ಮ್ಯಾಪನ್ನೆಲ್ಲ. ಸೊ ಅದರ ಬಗ್ಗೆ ಅನಿಲ್ ಅವರು ನಿಮಗೆ ಕ್ಲೀನಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ ಹೇಗೆ ರೂಟ್ ಏನೇ ಅಂತ ಹೇಳಿ.
ರೂಟ್ ಮ್ಯಾಪಲ್ಲಿ ಈಗ ನಾವು ಹೇಗೆ ಕೊಟ್ಟಿದ್ದೇವೆ ಅಂದರೆ, ಈಗ ಪುತ್ತೂರು ಕ್ಲಬ್ಬಲ್ಲಿ ಸ್ಟಾರ್ಟ್ ಆಗೋದು. ಪುತ್ತೂರು ಕ್ಲಬ್ಬಲ್ಲಿ ಸ್ಟಾರ್ಟ್ ಆಗಿ ಬೆದ್ರಳದಲ್ಲಿ ನಾವು ಅಪ್ಪರ್ ಪಾಸ್ ರೈಲ್ವೆ ಕ್ರಾಸ್ ಇದೆ, ಅದರ ಕೆಳಗೆ ನಾವು ರೈಟ್ ಟರ್ನ್ ತಗೊಂಡು ಕ್ಯಾಂಪ್ಗೆ ಹೋಗ್ತೀವಿ. ಅಲ್ಲಿ 3Kಗೆ ಯಾರೆಲ್ಲ ಪಾರ್ಟಿಸಿಪೇಟ್ ಮಾಡ್ತಾರೆ ಅಲ್ಲಿಂದ ಅವರು ಯೂ ಟರ್ನ್ ತಗೊಂಡು ಪುನಃ ಪುತ್ತೂರು ಕ್ಲಬ್ಬಿಗೆ ಹೋಗ್ತಾರೆ. ಅದೇ ಇನ್ನು 5K ಅವರು ಸೇಮ್ ರೂಟ್ ಕಂಟಿನ್ಯೂ ಆಗಿ ಅವರು ಪ್ರೇಮ ಬೇಕರಿ, ಹಿತ ಹಾಸ್ಪಿಟಲ್, ಈಗ ವಿಶಾಲ್ ಮಾರ್ಟ್ ಅಂತ ಹೇಳಿ ಬಂದಿದೆ, ಅದರ ಎದುರಿಂದ ಅವರು ಅಲ್ಲಿ ನಮ್ಮ ಅಫಿಷಿಯಲ್ಸ್ ಇರ್ತಾರೆ, ಅಲ್ಲಿ ಯೂ ಟರ್ನ್ ತಗೊಂಡು ಸೇಮ್ ರೂಟ್ ಆಗಿ ಪುನಃ ಅವರು ಪುತ್ತೂರು ಕ್ಲಬ್ ಬರ್ತಾರೆ. ಆ ನಂತರ 10 ಕಿಲೋಮೀಟರ್ ಅವರು ಅದೇ ರೂಟ್ ಕಂಟಿನ್ಯೂ ಆಗಿ ದರ್ಬೆ ಸರ್ಕಲ್ ಆಗಿ ಬಸ್ ಸ್ಟ್ಯಾಂಡ್ ಗಾಂಧಿ ಕಟ್ಟೆ ಆಗಿ ಮಹಾವೀರ್ ಹಾಸ್ಪಿಟಲ್, ಬಾಟಾ ಶೋರೂಮ್, ಅದರ ಕರೆಕ್ಟ್ ಅಪೋಸಿಟಲ್ಲಿ ನಾವು ಯೂ ಟರ್ನ್ ಅವರಿಗೆ ಇಟ್ಟಿದ್ದೇವೆ. ಅಲ್ಲಿ ಅವರಿಗೆ 50% ಕಂಪ್ಲೀಟ್ ಆಗುತ್ತೆ. ಅಲ್ಲಿಂದ ಅವರು ಯೂ ಟರ್ನ್ ತಗೊಂಡು ಪುನಃ ಸೇಮ್ ರೂಟಲ್ಲಿ ಅವರು ಇಲ್ಲಿಗೆ ಪುತ್ತೂರು ಕ್ಲಬ್ ಬರ್ತಾರೆ. 21K ಅವರು ಪುತ್ತೂರು ಕ್ಲಬ್ಬಲ್ಲಿ ಸೇಮ್ ರೂಟಲ್ಲಿ ಕಂಟಿನ್ಯೂ ಆಗಿ ಬಾಟಾ ಶೋರೂಮ್ ಎದುರು ಹೋಗಿ ಬೊಳುವಾರ್ ಜಂಕ್ಷನ್ ಇದೆ, ಬೊಳುವಾರ್ ಜಂಕ್ಷನಲ್ಲಿ ಆ ಸರ್ಕಲಲ್ಲಿ ಅವರು ರೈಟ್ ತಗೊಂಡು ನಮ್ಮ uppinangady ರೋಡು ಸೇಡಿಯಪ್ಪಿಂದ ಒಂದು 100 ಮೀಟರ್ 200 ಮೀಟರ್ ಎದುರಿಗೆ ಅಲ್ಲಿ ಅವರಿಗೆ ಯೂ ಟರ್ನ್ ತೆಗಿಲಿಕ್ಕೆ ಇರುತ್ತೆ. ಅಲ್ಲಿಂದ ಅವರು ಪುನಃ ಸೇಮ್ ರೂಟ್ ಕಂಟಿನ್ಯೂ ಆಗಿ ಅವರು ಪುತ್ತೂರು ಕ್ಲಬ್ಗೆ ಬರ್ತಾರೆ. ಇದು ಸ್ಟಾರ್ಟ್ ಆಗೋದು ಎಕ್ಸಾಕ್ಟ್ 6 ಗಂಟೆಗೆ ನಮ್ಮದು 21 ಕಿಲೋಮೀಟರ್ ಸ್ಟಾರ್ಟ್ ಆಗುತ್ತೆ. ಮತ್ತು 10 ಕಿಲೋಮೀಟ್ರ್ ಇದು ನಾವು 6:15ಗೆ ಸ್ಟಾರ್ಟ್ ಮಾಡ್ತೇವೆ ನಾವು. ಮತ್ತು 5 ಕಿಲೋಮೀಟ್ರ್ ಇದು 6:30ಗೆ ನಾವು ಸ್ಟಾರ್ಟ್ ಮಾಡ್ತೇವೆ. 3 ಕಿಲೋಮೀಟ್ರ್ ಇದು 7:30ಗೆ ಸ್ಟಾರ್ಟ್ ಮಾಡ್ತೇವೆ. ಆ ಟೈಮ್ಗೆ ಆ ಕೆಟಗರಿಯವರು ಆ ಪ್ರಾಪರ್ ಟೈಮ್ಗೆ ಬಂದು ಜಾಯಿನ್ ಆಗಬೇಕು. ಇನ್ ಕೇಸ್ ಅವರು ಲೇಟ್ ಆದರೆ 21K ಅವರ ಎಕ್ಸಾಂಪಲ್ 21K ಅವರಿಗೆ 6 o'clock ನಾವು ಇಟ್ಟಿದ್ದೇವೆ. 6 o'clock ಅವರು ಬರಲಿಲ್ಲ ಅಂತ ಇದ್ದರೆ ಅವ್ರು ಮತ್ತೆ ಓಡ್ಬೋದು, ಮಾತ್ರ ಅವರಿಗೆ ಅವ್ರದ್ದು ಟೈಮಿಂಗ್ ಅದು ಕಾಂಪಿಟೇಷನ್ ಇದರಲ್ಲಿ ಕೌಂಟ್ ಆಗೋದಿಲ್ಲ ಅವರು. ಸೊ ಆದ ಕಾರಣ ನಾವು ಎಲ್ರಿಗ ಆದಷ್ಟು ಮೀಡಿಯಾದಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಫೋನ್ ಮಾಡಿ ಇನ್ಫಾರ್ಮ್ ಮಾಡಿದ್ದೇವೆ. ಎಲ್ಲರೂ 5:30ಗೆ ಬಂದು 5 ಗಂಟೆಗೆ 5:30ಗೆ ಬಂದರೆ ಅವರಿಗೆ ಸ್ಟಾರ್ಟಿಗೆ ವಾರ್ಮ್ ಅಪ್ ಏರಿಯಾ ಅಂತ ಉಂಟು. ಅಲ್ಲಿ ಅವರಿಗೆ ಎಕ್ಸಸೈಸ್ ಎಲ್ಲ ನಾವು ಮಾಡಿಸ್ತೇವೆ. ಅದನ್ನು ಜುಂಬಾ ಎಕ್ಸಸೈಸ್ ನಾವು ಇದು ಆರ್ಗನೈಸ್ ಮಾಡಿದ್ದೇವೆ. ಅದು ಮಾಡಿದ ನಂತರ 6 ಗಂಟೆ ಕರೆಕ್ಟಾಗಿ ನಾವು ಒಂದೊಂದೇ ಸೆಕ್ಷನನ್ನು ನಾವು ಸ್ಟಾರ್ಟ್ ಮಾಡ್ತಾ ಹೋಗ್ತೇವೆ. ರಿಟರ್ನ್ ಬಂದ ನಂತರ ಎಲ್ಲರೂ ಆಲ್ಮೋಸ್ಟ್ ಒಂದು 5K, 10K, 21K ಅವರು ರಿಟರ್ನ್ ಬಂದ ನಂತರ 7:30ಗೆ ನಾವು 3K ಅವರನ್ನು ಬಿಡೋದು. 3K ಅಂದರೆ ನಮ್ಮದು ಅದರಲ್ಲಿ ಲೋಕಲ್ ಅವರು ಜಾಸ್ತಿ ಇರ್ತಾರೆ ಮತ್ತು ಜಾಸ್ತಿ ಮೆಂಬರ್ ಅದರಲ್ಲಿರೋ ಕಾರಣ ಅವರಿಗೆ ಇದು ಕಂಫರ್ಟೇಬಲ್ ಆಗಲಿಕ್ಕೆ ಅಂತೇಳಿ 7:30ಗೆ ನಾವು ಇಟ್ಟಿದ್ದು. ಇದು ರೂಟ್ ಮ್ಯಾಪಿನ ಬಗ್ಗೆ ನಾನು ತಿಳಿಸಿರುವಂಥದ್ದು.
ಈಗ ಬಲೆ ಬಲಿಪುಗ ಇವೆಂಟ್ 6ಗೆ ಹೇಗೂ ಇದೆ, ಎಲ್ಲರಿಗೂ ಗೊತ್ತಿದೆ. ಅದಕ್ಕೆ ನಾವು ಹೈಡ್ರೇಷನ್ ಪಾಯಿಂಟ್ಸ್, ವಾಟರ್ ಪಾಯಿಂಟ್ಸ್ ಮಾಡಿದ್ದೇವೆ, 9 ವಾಟರ್ ಪಾಯಿಂಟ್ಸ್. ಸೊ ಪ್ರತಿ ವಾಟರ್ ಪಾಯಿಂಟಲ್ಲಿ ಒಂದು ನೀರಿರ್ತದೆ, ಸಾಲ್ಟ್ ಸೋಡಾ ಇರ್ತದೆ, ಪ್ಲಸ್ ಹೈಡ್ರೇಷನ್ ಡ್ರಿಂಕ್ ಇಡ್ತೇವೆ, ಪ್ಲಸ್ ಕೆಲವು ಇದರಲ್ಲಿ ನಾವು ಬನಾನಾಸ್ ಕೂಡ ಇಡ್ತೇವೆ. ಎಲ್ಲ 9 ಕಡೆಯಲ್ಲಿ ಕೂಡ ಇದಿರ್ತದೆ. ಸೊ ಇವರಿಗೆ ಟ್ರೈ ಮತ್ತು ಅದಕ್ಕೆ ಬಿಸಾಡಲಿಕ್ಕೆ ಮಧ್ಯದಲ್ಲಿ ನಾವು ಆ್ಯಕ್ಚುಲಿ ಡಸ್ಟ್ಬಿನ್ ಇದು ಮಾಡಿದ್ದೇವೆ. ಅದರಲ್ಲಿ ಹಾಕಿದರೆ ಪ್ಲೇಯರ್ಸ್ ಒಳ್ಳೆಯದು, to keep the city clean. Entire ರೂಟಲ್ಲಿ ನಮಗೆ very important safety of the athletes. Safety of the athletes is very important. So ಅದನ್ನು ಗಮನದಲ್ಲಿಟ್ಟುಕೊಂಡು ನಾವು ನಿಯರ್ಲಿ 200ರಿಂದ 250 ವಾಲಂಟಿಯರ್ಸನ್ನು ತರಿಸಿದ್ದೇವೆ. ಸೊ ಪ್ರತಿ ಪಾಯಿಂಟಲ್ಲಿ, ಅಂದರೆ ಈ ಟರ್ನ್ ರೋಡ್ ಇರ್ಬೋದು, ಡಿವೈಡರ್ನ ಮಧ್ಯದ ಗ್ಯಾಪ್ಸ್ ಇರ್ಬೋದು, ಅಲ್ಲಿ ಪ್ರತಿಯೊಬ್ಬರು ವಾಲಂಟಿಯರ್ ಕ್ಯಾಪು, ಟೀ ಶರ್ಟು ಏನೋ ಹಾಕಿ ಒಂದು ರೆಡ್ ಫ್ಲ್ಯಾಗ್ ಇಟ್ಕೊಂಡು ನಿಲ್ತಾರೆ. ಸೊ ಇದರಲ್ಲಿ ನಾವು ರಿಕ್ವೆಸ್ಟ್ ಮಾಡೋದು ಅಂತ ಹೇಳಿದರೆ, ಈಗ ನೋಡುವವರು ಆದಷ್ಟು ಈ 6ನೇ ತಾರೀಕಿಗೆ ಜುಲೈ ಒಂದೇ ಸೈಡಲ್ಲಿ ಓಡಿಕೊಂಡು ಬರ್ತಾರೆ, ಅದೇ ಸೈಡಿಂದ ಓಡಿಕೊಂಡು ಬರ್ತಾರೆ ರಿಟರ್ನ್ ಕೂಡ. ಆಗ ಟ್ರಾಫಿಕ್ ಇದ್ದವರು ದಯವಿಟ್ಟು ಈ ಓಡುವವರಿಗೆ ಡಿಸ್ಟರ್ಬ್ ಆಗದಾಗೆ ಇನ್ನೊಂದು ಬದಿಯಿಂದ ಬರಬೇಕೆಂದು ನಾವು ಕೇಳಿಕೊಳ್ತೇವೆ ಪುತ್ತೂರು ಕ್ಲಬ್ ಪರವಾಗಿ. Thank you.
ಬಲೆ ಬಲಿಪುಗ ಅಂತ ಕಾರ್ಯಕ್ರಮ ಈಗ 6ನೇ ತಾರೀಕು ಇಲ್ಲಿಂದ ಪುತ್ತೂರು ಕ್ಲಬ್ಬಿನಿಂದ ಪ್ರಾರಂಭ ಆಗ್ತದೆ. ಅದಕ್ಕೆ ನಮ್ಮ ಅಧ್ಯಕ್ಷರು, ಕಮಿಟಿಯವರೆಲ್ಲ ಸೇರಿ ಪೊಲೀಸ್ ಇಲಾಖೆಗೆ ಮನವಿ ಕೊಟ್ಟಿದ್ದೇವೆ. ಯಾಕೆಂದರೆ ಬೆಳಿಗ್ಗೆ ರೋಡಲ್ಲಿ ಹೋಗುವಾಗ ಟ್ರಾಫಿಕ್ ಇರ್ತದೆ. ಆ ಟ್ರಾಫಿಕ್ಕಿಗೆ ಕ್ಲಿಯರ್ ಮಾಡಬೇಕಾದ್ರೆ ಟ್ರಾಫಿಕ್ ಪೊಲೀಸ್ನವರು ಬೇಕು, ನಮಗೆ ನಗರ ಪೊಲೀಸ್ನವರು ಬೇಕು. ಅದಕ್ಕೆ ಬೇಕಂತ ಹೇಳಿ SP ಅವರಿಗೂ, ಪುತ್ತೂರಿನ DSP ಅವರಿಗೂ, ಸರ್ಕಲ್ ಇನ್ಸ್ಪೆಕ್ಟರ್ ಹಾಗೂ PSI traffic ಇವರಿಗೆಲ್ಲ ಮನವಿ ಮಾಡಿದ್ದೇವೆ. ಅವರು ಬಂದು ನಮಗೆ ಒನ್ ಸೈಡ್ ಟ್ರಾಫಿಕ್ ಕ್ಲಿಯರ್ ಮಾಡಿ ಕೊಡ್ತಾರೆ. ಕ್ಲಿಯರ್ ಮಾಡಿದ ಮೇಲೆ ಇವರು ನಮ್ಮ ಅಥ್ಲೆಟ್ಸ್ ಅಲ್ಲಿ ಓಡ್ತಾರೆ. ಇಲ್ಲಿಂದ 3 ಕಿಲೋಮೀಟರ್ಸ್ ಇರ್ಬೋದು, 5 ಕಿಲೋಮೀಟರ್ಸ್ ಇರ್ಬೋದು, 10 ಕಿಲೋಮೀಟರ್ಸ್ ಇರ್ಬೋದು, 21 ಕಿಲೋಮೀಟರ್ಸ್ ಎಲ್ಲ ಹೋಗಿ ರಿಟರ್ನ್ ಬರುವವರೆಗೆ ನಮ್ಮ ಪುತ್ತೂರಿನ ಪೊಲೀಸ್ ಇಲಾಖೆ ಸಂಪೂರ್ಣ ಸಹಕಾರ ಕೊಡ್ತೇವೆ ಅಂತ ಹೇಳಿದ್ದಾರೆ. ನಾವು ಕ್ಲಬ್ಬಿನ ಪರವಾಗಿ ಅವರಿಗೆ ಮನವಿ ಕೂಡ ಸಲ್ಲಿಸಿದ್ದೇವೆ. ಅದಕ್ಕೆ ಎಲ್ಲ ಸಪೋರ್ಟ್ ಕೊಡ್ತೇವೆ ಅಂತ ಹೇಳಿದ್ದಾರೆ. ಮತ್ತು ಅದರೊಟ್ಟಿಗೆ ನಾವು ಆರೋಗ್ಯ ಇಲಾಖೆಯವರನ್ನು ಮನವಿ ಮಾಡಿದ್ದೇವೆ. ಅವರು ಸ್ವಚ್ಛತಾ ಬಗ್ಗೆ ಕ್ರಮ ಕೈಗೊಳ್ತೇವೆ ಅಂತ ಹೇಳಿದ್ದಾರೆ. ನಮ್ಮವರು ವಾಲಂಟಿಯರ್ಸು ಇರ್ತಾರೆ. ಏನಾದರೂ ಬಾಟ್ಲಿ ಬಿಸಾಕಿದರೆ, ಕಸ ಬಿಸಾಕಿದರೆ ಅದನ್ನು ಒಟ್ಟಿಗೆ ನಾವು ಸ್ವಚ್ಛತೆಯನ್ನು ಮಾಡಿಕೊಂಡು ವಾಪಸ್ಸು ಬರುವಂಥ ಕಾರ್ಯಕ್ರಮವನ್ನು ಕೂಡ ನಾವು ಇಟ್ಕೊಂಡಿದ್ದೇವೆ. ಅದಕ್ಕೆ ನಮ್ಮ ಪುತ್ತೂರಿನ ಎಲ್ಲ ಜನತೆಯ ಸಹಕಾರ ಬೇಕು. ಹಾಗೂ ನಮ್ಮ ಕ್ಲಬ್ಬಿನ ಎಲ್ಲ ಸದಸ್ಯರು ಹಾಗೂ ನಮ್ಮ ಕಮಿಟಿಯವರು ಮೊನ್ನೆಯಿಂದ ಡಾಕ್ಟರ್ ದೀಪಕ್ ರೈ ಹಾಗೂ ಸೆಕ್ರೆಟ್ರಿ, ಜಾಯಿಂಟ್ ಸೆಕ್ರೆಟ್ರಿ ಎಲ್ಲರೂ ಇದಕ್ಕೆ ಪ್ರಯತ್ನ ಮಾಡ್ತಾಯಿದ್ದಾರೆ. ಆ ಪ್ರಯತ್ನದಿಂದ ಈಗ ನಾಳ್ದು ಕಾರ್ಯಕ್ರಮ ಚೆನ್ನಾಗಿ ಆಗ್ಬೋದು. ಅದಕ್ಕೆಲ್ಲ ಸಿದ್ಧತೆಯನ್ನು ಈಗೆಲ್ಲ ನಾವು ತಯಾರು ಮಾಡ್ತಾ ಇದ್ದೇವೆ. ಬಂದು ಪುತ್ತೂರು ಕ್ಲಬ್ಬಲ್ಲಿ ಬಂದ ಕೂಡಲೇ ಚಹಾದ ವ್ಯವಸ್ಥೆ, ತಿಂಡಿ ವ್ಯವಸ್ಥೆ ಎಲ್ಲ ನಾವು ಇಲ್ಲೇ ಮಾಡಿದ್ದೇವೆ. ಓಡಿದವರಿಗೂ ಅದಕ್ಕೆ ವಾಲಂಟಿಯರ್ಸ್ ಮತ್ತು ಎಲ್ಲ PDಗಳಿದ್ದಾರೆ. ನಾವೆಲ್ಲರನ್ನೂ ನೆನಪಿಸಬೇಕಾಗ್ತದೆ. ಯಾಕೆಂದರೆ ಇದು ಒಬ್ಬರಿಂದ ಆಗುವಂಥ ಕಾರ್ಯಕ್ರಮ ಅಲ್ಲ, ಇದು ಪುತ್ತೂರಿನ ಜನತೆ ಎಲ್ಲ ಸೇರಿ ಮಾಡುವಂಥ ಕಾರ್ಯಕ್ರಮ. ಅದಕ್ಕೆ ಆರೋಗ್ಯ ಇಲಾಖೆ ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಅಧಿಕಾರಿ ಇರ್ಬೋದು, ನಗರಸಭೆ ಇರ್ಬೋದು. ನಗರಸಭೆಯವರು ಕೂಡ ನಮಗೆ ಫುಲ್ ಸಪೋರ್ಟ್ ಕೊಡ್ತಾ ಇದ್ದಾರೆ. ಆದ್ದರಿಂದ ಎಲ್ಲರೂ ಸೇರಿ, ನಮ್ಮ ಕಮಿಟಿಯವರೆಲ್ಲ ಸೇರಿ ನಾಳ್ದು 6ನೇ ತಾರೀಕು ಬೆಳಿಗ್ಗೆಯಿಂದ ಒಂದು 10, 10:30ವರೆಗೆ, 10, 10:30ರವರೆಗೆ ನಡೆಯುವಂಥ ಕಾರ್ಯಕ್ರಮಕ್ಕೆ ಎಲ್ಲರೂ ಸಹಕಾರ ಕೊಡಬೇಕು ಅಂತ ತಮ್ಮ ಮಾಧ್ಯಮ ಮುಖಾಂತರ ಕೇಳಿಕೊಳ್ತಾ ಇದ್ದೇವೆ.
ಪುತ್ತೂರಿನ ಮಟ್ಟಿಗೆ ಇದೊಂದು ದೊಡ್ಡ ಕ್ರೀಡಾ ಚಟುವಟಿಕೆ. ಇಷ್ಟು ಬೃಹತ್ ಪ್ರಮಾಣದಲ್ಲಿ ಮ್ಯಾರಥಾನ್ ಆದಂಥದ್ದು ಇಲ್ಲ ಅಂತ ನನಗೆ ಕಾಣ್ತದೆ. ಇದರ ಒಂದು ಉದ್ದೇಶ ಇವತ್ತು ಎಲ್ಲರಿಗೂ ಬೇಕೇ ಇರೋದು ಫಿಸಿಕಲ್ ಫಿಟ್ನೆಸ್, ದೈಹಿಕ ಚಟುವಟಿಕೆ ಬಹಳ ಮುಖ್ಯ. ಅದನ್ನು ಪ್ರೋತ್ಸಾಹಿಸಲಿಕ್ಕೆ ನಮ್ಮ ಜನರಲ್ಲಿ, ವಿಶೇಷವಾಗಿ ಯುವ ಜನರಲ್ಲಿ, ಇವತ್ತು ದೊಡ್ಡ ದೊಡ್ಡ ನಗರಗಳಲ್ಲಿ ಮಾತ್ರ ಬೆಳಿಗ್ಗೆ ಓಡುವವರ ಸಂಖ್ಯೆ ಕಾಣ್ತದೆ. ನಮ್ಮ ಪುತ್ತೂರಿನಂಥ ನಗರದಲ್ಲಿ ಈ ಓಡುವಂಥ ಚಟುವಟಿಕೆ ಕಡಿಮೆ. ಆದ್ದರಿಂದ ನಮ್ಮ ಪುತ್ತೂರಿನ ಯುವ ಜನತೆಗೆ ಸಹ ಇದರಿಂದ ಪ್ರೋತ್ಸಾಹ ಸಿಗಲಿ, ಪ್ರೇರಣೆ ಸಿಗಲಿ, ಹೆಚ್ಚೆಚ್ಚು ದೈಹಿಕ ಚಟುವಟಿಕೆ ನಡೆಯಲಿ ಅಂತ ಈ ಕ್ರೀಡಾ ಒಂದು ಇದನ್ನು ಸಂಘಟಿಸುವಲ್ಲಿ ನಮ್ಮ ಮುಖ್ಯ ಉದ್ದೇಶ. ಇನ್ನು ಇದಕ್ಕೆ ಎಲ್ಲರ ಸಹಕಾರ ಬೇಕಾಗ್ತದೆ.
ಎಲ್ಲರೂ ಜನರು ನೋಡಲಿಕ್ಕೆ ಬರಬೇಕು, ಕ್ರೀಡಾಪಟುಗಳನ್ನ ಪ್ರೋತ್ಸಾಹಿಸಬೇಕು. ಆದಷ್ಟು ನಮ್ಮ ರಸ್ತೆಗಳ ಆಚೆ ಈಚೆ ಯಾವುದೇ ರೀತಿಯ ಶಿಸ್ತಿಗೆ ತೊಂದರೆ ಆಗದಂತೆ ನಿಂತು ಅವ್ರನ್ನ ಪ್ರೋತ್ಸಾಹಿಸಿದರೆ ಆಗ ಕ್ರೀಡಾಪಟುಗಳಿಗೆ ಸಹ ಹೆಚ್ಚಿನ ಉತ್ತೇಜನ ಸಿಗ್ತದೆ, ಸಂಘಟಕರಿಗೆ ಸಹ ಅದರಿಂದ ಬಹಳ ಒಂದು ಪ್ರೋತ್ಸಾಹ ಸಿಕ್ಕಿದಾಗೆ ಆಗ್ತದೆ. ಆದ್ದರಿಂದ ಆದಷ್ಟು ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಆ ದಿವಸ ರಸ್ತೆಯ ಎರಡೂ ಬದಿಗಳಲ್ಲಿ ನಿಂತು ಈ ಕ್ರೀಡಾಪಟುಗಳನ್ನ ಪ್ರೋತ್ಸಾಹಿಸ್ಬೋದು. ಅದು ಒಂದು ಈ ಒಂದು ಚಟುವಟಿಕೆಗೆ ತುಂಬ ಅದರಿಂದ ಪ್ರೋತ್ಸಾಹ ದೊರೆತ ಹಾಗೆ ಆಗ್ತದೆ. ಎಲ್ಲರ ಸಹಕಾರ ಬಹಳ ಮುಖ್ಯ. ವಿಶೇಷವಾಗಿ ವಾಹನಗಳಲ್ಲಿ ಹೋಗುವವರು ಸಹ ಸಹಕರಿಸಬೇಕಾಗುತ್ತೆ. ಆಗ ಜನತೆಯ ಸಹಕಾರ ಸಹ ಭಾಳ ಮುಖ್ಯ. ಪ್ರತಿಯೊಬ್ಬ ಕ್ರೀಡಾಪಟುವಿಗೆ ಒಂದು ಕಿಟ್ಟನ್ನು ಕೊಡ್ತಾ ಇದ್ದೇವೆ. ಅದರಲ್ಲಿ ಚಿಪ್ ಇದೆ, ಬಿಬ್ಬಿದೆ. ಆ ಬಿಬ್ಬಿನ ಜೊತೆಗೆ ಚಿಪ್ ಇದೆ. ಆ ಚಿಪ್ಪು ಪ್ರತಿಯೊಂದು ಹಂತದಲ್ಲಿ ರೀಡ್ ಆಗ್ತದೆ. ಕ್ರೀಡಾಪಟು ಪ್ರಾರಂಭಿಸಿದಲ್ಲಿಂದ ವಾಪಸ್ಸು ಬರುವಲ್ಲಿವರೆಗೆ ಎಲ್ಲ ಹಂತಗಳೇ ಅದು ರೀಡ್ ಆಗ್ತದೆ ಮತ್ತದು ರೆಕಾರ್ಡ್ ಆಗ್ತದೆ. ಆದ್ದರಿಂದ ಅದನ್ನು ತೆಗೆದುಕೊಂಡ ತಕ್ಷಣ ಅದನ್ನೊಂದು ಟೆಸ್ಟ್ ಮಾಡಲಿಕ್ಕೆ ಒಂದು ಪಾಯಿಂಟ್ ಇಟ್ಟಿದ್ದೇವೆ. ಅದನ್ನು ಪ್ರತಿಯೊಬ್ಬ ಕ್ರೀಡಾಪಟು ಸಹ ಬಿಬ್ಬನ್ನು ಆ ದಾರಿಯಲ್ಲಿ ಹೋಗೋದ್ರ ಮೂಲಕ ಅದನ್ನು ಟೆಸ್ಟ್ ಮಾಡಿ ಅದು ಸರಿಯಾಗಿದೆಯಾ ಅಂತೇಳಿ ಚೆಕ್ ಮಾಡಲಿಕ್ಕೆ ಅವಕಾಶ ಇದೆ. ಅದನ್ನು ದಯವಿಟ್ಟು ಎಲ್ಲ ಕ್ರೀಡಾಪಟುಗಳು ಸಹಕರಿಸಬೇಕು ಅಂತ ಕೇಳಿಕೊಳ್ತೇವೆ.
ರಿಜಿಸ್ಟ್ರೇಷನ್ ಪಾಯಿಂಟ್ನಿಂದ ಬಿಬ್ಬನ್ನ ತಗೊಂಡ ಮೇಲೆ ನೀವು ಅದು ವರ್ಕ್ ಆಗ್ತಾ ಇಲ್ವಾ ಇದೆಲ್ಲವನ್ನ ಕೂಡ ಟೆಸ್ಟ್ ಮಾಡಬೇಕಾಗುತ್ತೆ. ಹಾಗಾಗಿ ನಿಮಗೆ ಇಲ್ಲಿ ಟೆಸ್ಟಿಂಗಿಗೆ ಕೂಡ ಅವಕಾಶವನ್ನ ಇಟ್ಟಿರುವಂಥದ್ದು. ಇದು ಯಾವ ರೀತಿಯಾಗಿ ಪ್ರೊಸೆಸ್ ಇರುತ್ತೆ ಅನ್ನೋದನ್ನ ನಮಗೆ ಸರ್ ತಿಳಿಸ್ಕೊಡ್ತಾರೆ. ಸರ್, ಇಲ್ಲಿಂದ ಹೇಳೋದಾದ್ರೆ ಹೇಗೆ ವರ್ಕ್ ಆಗುತ್ತೆ ಅಂತ.
ಈಗ ರಿಜಿಸ್ಟ್ರೇಷನ್ ಪಾಯಿಂಟಿಂದ ಅವರವರ ಬಿಬ್, ಅವರ ಟೀ ಶರ್ಟ್ ಅದನ್ನೆಲ್ಲ ಹಿಡ್ಕೊಂಡು ಬರ್ತಾರೆ. ಸೊ ಅವರಿಗೆ ನಾವು ಬಿಬ್ ಅಂದರೆ ಇದು ಈ ಥರ ಇರುತ್ತೆ, ನಾವು ಕೊಟ್ಟಿರ್ತೇವೆ. ಇದು ಟ್ಯಾರ್ ಆಗೋದಿಲ್ಲ ಮೆಟೀರಿಯಲ್. ಈಗ ನೋಡಿ, ನಾವು ಜೋರು ಮಳೆಗೆ ನಾವು ಮ್ಯಾರಥಾನಿಗೆ ಮಾಡ್ತಾ ಇದ್ದೇವೆ, ಯಾವುದೇ ಕಾರಣಕ್ಕೆ ಇದು ಟ್ಯಾರ್ ಆಗೋದಿಲ್ಲ, ಹರಿದೋಗೋದಿಲ್ಲ. ಮತ್ತು ಇದರ ಬ್ಯಾಕ್ ಸೈಡ್ ನೋಡಿ, ಇದು ನೋಡಿ ಒಂದು ಚಿಪ್ ಇದೆ ನೋಡಿ ಬ್ಯಾಕ್ ಸೈಡ್. ಇದು RFID chip ಇದು. ಈ ಚಿಪ್ ಏನಂದರೆ ನಿಮಗೆ ಅಕ್ಯುರೇಟ್ ಆಗಿರ್ತದೆ. ಇದಕ್ಕೆ ಈ ಚಿಪ್ಪಿಗೆ ನೋಡಿ, ಇದು ಚಿಪ್ಪಿಗೆ ನಾವು ಕೊಟ್ಟ ಚಿಪ್ ಅದು ಸರಿ ಇದೆಯಾ ಇಲ್ವಾ ಅಂತ ಹೇಳಿ ಅವರಿಗೆ ಒಂದು ಕನ್ಫರ್ಮೇಷನ್ಗೆ. ಸೊ ನಾವು ಇಲ್ಲಿ ನೋಡಿ, ಇಲ್ಲಿ ನಾವೊಂದು ನೋಡಿ, ಇದು ಮ್ಯಾಟ್ ಇದೆ ನೋಡಿ. ಇದು ಆ್ಯಕ್ಚುಲಿ ಇದನ್ನು ರೀಡ್ ಮಾಡ್ತದೆ ಆಚೆ ಹೋದ ತಕ್ಷಣ. ಈಗ ನೋಡಿ, ನಾವೀಗ ಈಚೆ ಹೋದ ಕೂಡಲೇ ನೋಡಿ ನಂಬರ್ ಬಂತಲ್ಲಿ, ಈ ನಮ್ಮ ಈ ಬಿಬ್ಬಿನ ನಂಬರ್ ಅಲ್ಲಿ ಬಂದಾಯಿತು. ಸೊ ಅವರಿಲ್ಲಿ ಚೆಕ್ ಮಾಡ್ಬೋದು, ಸ್ಕ್ರೀನಲ್ಲಿ ಬಂದುಬಿಡ್ತದೆ. ಸೊ ಅವರು ಬಿಬ್ಬು ಸರಿ ಉಂಟು, ಇನ್ನು ನಾಳೆ ಅವನಿಗೆ ಕನ್ಫರ್ಮ್ ಆಯಿತು, ಡೈರೆಕ್ಟ್ ರನ್ನಿಗೆ ಹೊರಡುವಾಗ ಒಂದು ಟೈಮ್ ತೊಗೊಳ್ತದೆ ಅಂತೇಳಿ. ಇದು ನಿಮಗೆ ಒಂದು 10 ಅಡಿ ಇದ್ದರೂ ಸಹ, 10 ಫೀಟ್ ಇದ್ದರೆ ಸಹ ಅದು ರೀಡ್ ಮಾಡ್ತದೆ, ದೂರದಲ್ಲಿದ್ದರೂ ಸಹ. ಮತ್ತು ಇದಕ್ಕೇನು ನೀರೆಲ್ಲ ತಾಗಿದರೆ ಎಲ್ಲ ಏನಾಗೋದಿಲ್ಲ, ವರ್ಕ್ ಆಗ್ತದೆ, ಫಂಕ್ಷನ್ ಆಗ್ತದೆ ಅದು ಕರೆಕ್ಟಾಗಿ.
ಪುತ್ತೂರು.
ಜನರ ಕುತೂಹಲಕ್ಕೆ ಕಾರಣವಾಗಿದ್ದಂತಹ ಬಲೆ ಬಲಿಪುಗ ಮಿನಿ ಮ್ಯಾರಥಾನ್ ಇದೇ ತಿಂಗಳ 6ನೇ ತಾರೀಕಿಗೆ, ಅಂದರೆ ಆದಿತ್ಯವಾರದಂದು ನಡೀಲಿಕ್ಕಿರುವಂಥದ್ದು. ಸಕಲ ಸಿದ್ಧತೆಗಳು ಕೂಡ ನಡೆದಿರುವಂಥದ್ದು. ಈ ಒಂದು ಬಲೆ ಬಲಿಪುಗ ಮಿನಿ ಮ್ಯಾರಥಾನ್ನ ಪ್ರೋಸೆಸ್ ಯಾವ ರೀತಿಯಾಗಿರುತ್ತೆ ಅನ್ನೋದನ್ನು ಕೂಡ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ನಿಮಗೆ ತಿಳಿಸ್ಕೊಟ್ಟಿದ್ದೇವೆ. ಪ್ರತಿಯೊಂದು ಹಂತದಲ್ಲಿ ಕೂಡ ಪ್ರತಿಯೊಂದು ಓಟಗಾರನನ್ನ ಕೂಡ ಪ್ರಾಮುಖ್ಯತೆ ವಹಿಸಿಕೊಂಡು ಈ ಒಂದು ಮ್ಯಾರಥಾನನ್ನು ಆಯೋಜನೆ ಮಾಡಿರುವಂಥದ್ದು. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡುವಂತಹ ವ್ಯಕ್ತಿಗಳನ್ನು ಮಾನಿಟರ್ ಮಾಡುವಂಥ ವ್ಯವಸ್ಥೆಗಳು ಕೂಡ ಇರುವಂಥದ್ದು. ಹಾಗಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾವ ರೀತಿಯಾಗಿ ಮ್ಯಾರಥಾನ್ಗಳು ನಡೆಯುತ್ತೋ ಅದೇ ರೀತಿಯಾಗಿ ಈ ಒಂದು ಮಿನಿ ಮ್ಯಾರಥಾನ್ ಕೂಡ ನಡೀಲಿಕ್ಕಿರುವಂಥದ್ದು. ಹಾಗಾಗಿ ಯಾರೆಲ್ಲ ಮ್ಯಾರಥಾನ್ನಲ್ಲಿ ಭಾಗಿಯಾಗ್ತಾ ಇದ್ದೀರಾ, ಪ್ರತಿಯೊಬ್ಬರಿಗೆ ಕೂಡ ಆಲ್ the best ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ಕ್ಯಾಮರಾ ಪರ್ಸನ್ ಲತೀಶ್ ಜೊತೆ ಸುಮಿತ್ರಾ ಬಿ, suddi news Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.